ಕನಿಷ್ಠ ಸ್ಪಂದನೆ ಮಾಡದೇ ಇರುವಂತ ಘಟ್ಟದಲ್ಲಿ ಇರೋದು ಯಾವ ರೀತಿಯಿಂದಲೂ ಕ್ಷಮೆಗೆ ಅರ್ಹ ಅಲ್ಲ ಅನಿಸುತ್ತೆ. ನಾವೇನು ಈಗಿರೋ ವ್ಯವಸ್ಥೆ ಅಥವಾ ಈಗಿರೋ ಸರ್ಕಾರ, ಈಗಿರೋ ಪಕ್ಷದ ಬಗ್ಗೆ ಹೆಚ್ಚೇನೂ ನಿರೀಕ್ಷೆ ಇಟ್ಕೊಳ್ಳೋ ಅಗತ್ಯ ಇಲ್ಲ. ಆದ್ರೆ ಸಿದ್ದರಾಮಯ್ಯ ಅವರಂತಹ ಒಂದಷ್ಟು ಮನ ಮಾನವೀಯ ಹಿನ್ನೆಲೆ, ಸೈದ್ಧಾಂತಿಕ ಹಿನ್ನೆಲೆ, ಸಮಾಜವಾದಿ ಚಳವಳಿಯ ಹಿನ್ನೆಲೆ ಇರುವಂತ ವ್ಯಕ್ತಿಯಿಂದ ಕನಿಷ್ಠ ನಿರ್ಧಾರಗಳನ್ನ, ಕನಿಷ್ಠ ಮಾನವೀಯತೆಯನ್ನ ನಿರೀಕ್ಷಿಸೋದು ಸಹಜ. ಆದ್ರೆ ನಿರಂಜನ ಆರಾಧ್ಯ ಅವರು ಹೇಳಿದಂತೆ ಬಹುಶಃ ಮುಖ್ಯಮಂತ್ರಿ ಮತ್ತು ಸಂಬಂಧಿಸಿದ ಸಚಿವರಿಗೆ ಈ ಹೋರಾಟ ಮತ್ತು ಈ ಬೇಡಿಕೆಗಳ ನಿಜವಾದ ಹಿನ್ನೆಲೆ ಮತ್ತು ಹೋಗ್ತಾ ಇಲ್ಲ ಅಂತ ಅನಿಸ್ ನನಗೂ ಅನಿಸ್ತಾ ಇದೆ. ಅದಕ್ಕಿಂತ ಹೆಚ್ಚಾಗಿ ಈ ಸರ್ಕಾರಗಳು ಈ ತಮ್ಮ ಆದ್ಯತೆಗಳನ್ನ ಒಂದಷ್ಟು ಬದಲಾವಣೆ ಮಾಡ್ಕೊಳ್ಳೋ ಅಗತ್ಯ ಬಹಳ ಇದೆ. ಅವರ ಆದ್ಯತೆಗಳು ನಾಳೆ ದಿನನಿತ್ಯ ಪೇಪರ್ನಲ್ಲಿ ಓದ್ತಾ ಇರ್ತವೆ. ಮುಖ್ಯಮಂತ್ರಿ ಬದಲಾವಣೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ಏರುವ ಬಗ್ಗೆ, ಅಧ್ಯಕ್ಷರ ಬದಲಾವಣೆ ಬಗ್ಗೆ, ಅದಕ್ಕೆ ಸಂಬಂಧಿಸಿದ ಔತಣಕೂಟಗಳ ಬಗ್ಗೆ ಬಹಳಷ್ಟು ಸಮಯ, ಶಕ್ತಿ ಎಲ್ಲ ವ್ಯರ್ಥ ಮಾಡೋದಕ್ಕೆ ಅವರು ಸಿದ್ಧ ಇದ್ದಾರೆ. ಆದ್ರೆ ನಿಜವಾಗಿ ಒಬ್ಬ ರಾಜಕಾರಣಿಯಾಗಿ, ಅದರಲ್ಲೂ ಅಧಿಕಾರದಲ್ಲಿರುವಂತಹ ರಾಜಕಾರಣಿಗಳಾಗಿ ತಾವು ಮಾಡಬೇಕಾದಂತ ಕರ್ತವ್ಯದ ಬಗ್ಗೆ ಯಾವುದೇ ಬಗೆಯ ಕಾಳಜಿ ಅವರಿಗೆ ಇಲ್ಲದೆ ಇರೋದು ವಿಷಾದನೀಯ ಸಂಗತಿ. ಒಂದೇ ಒಂದು ಮಾತನ್ನು ಹೇಳಿ ಮುಗಿಸ್ತೇನೆ. ನಿನ್ನೆ ನಿನ್ನೆ ತಾನೇ ನಕ್ಸಲ್ವಾದಿ ಸಂಗಾತಿಗಳನ್ನ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಕಾರಣಕ್ಕಾಗಿ ಇಡೀ ಸರ್ಕಾರ ಸ್ವತಃ ಮುಖ್ಯಮಂತ್ರಿಗಳೇ ಅವರನ್ನ ವಿಧಾನಸೌಧದಲ್ಲಿ ಸ್ವಾಗತಿಸಿ ಅತ್ಯಂತ ಮಾನವೀಯ ಕಾಳಜಿಯನ್ನ ತೋರಿಸಿದ್ದು ನಿಜವಾಗ್ಲೂ ಸ್ವಾಗತಾರ್ಹ ವಿಷಯ. ಅದರ ಜೊತೆಗೇನೆ ಅಲ್ಲಿ ಒಂದು ಸಂದೇಶ, ಅವರು ಸಂದೇಶವನ್ನ ನಾಡಿಗೆ ನೀಡಿದರು. ಪ್ರಜಾಸತ್ತಾತ್ಮಕ ಚೌಕಟ್ಟಿನೊಳಗೆ, ಸಂವಿಧಾನದ ಪರಿಧಿಯೊಳಗಡೆ ಹೋರಾಟಗಳನ್ನ ಮಾಡಬೇಕು, ಅಹಿಂಸಾತ್ಮಕ ಮಾರ್ಗ ತ್ಯಜಿಸಬೇಕು ಅನ್ನುವಂತ ಆ ಸಂದೇಶ ನೀಡುವ ಉದ್ದೇಶ ಅವ್ರಿಗಿತ್ತು. ಆದರೆ ಪ್ರಜಾಸತ್ತಾತ್ಮಕ ಹೋರಾಟಗಳು ಸಂವಿಧಾನದ ಚೌಕಟ್ಟಿನಲ್ಲಿ ನಡೆಯುವಂತ.
ಆ ಮುಷ್ಕರಗಳು ಮತ್ತು ಬೇಡಿಕೆಗಳ ಬಗ್ಗೆ ಈ ಸರ್ಕಾರಗಳು ತೋರ್ತಾ ಇರುವಂತ ನಿರ್ಲಕ್ಷ್ಯ ಇದೆಯಲ್ಲ, ಅದು ನಿಜವಾಗಲೂ ತಪ್ಪು ಸಂದೇಶ ಕೊಡುತ್ತೆ. ನಿಜವಾಗ್ಲೂ ಅವರ ಆಶಯಗಳಿಗೆ ವಿರುದ್ಧವಾದಂತ ನಡೆಯನ್ನ ಅವರು ಮಾಡ್ತಾ ಇದ್ದಾರೆ. ಇಂಥ ಸರ್ಕಾರಗಳಿಂದ ನಿಜಕ್ಕೂ ಬಹಳಷ್ಟು ನಿರೀಕ್ಷೆಗಳಂತೂ ನಮಗಂತೂ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಬಂದ.
ಆದ್ರೆ ಈ ಮುಖ್ಯಮಂತ್ರಿಗಳಿಗೆ ಎಪ್ಪತ್ತೊಂಬತ್ತು ಜನ ಸಲಹಾ ಸಲಹೆಗಾರರಿದ್ದಾರೆ.
ಇಲ್ಲ, ಅವ್ರು ನಾಳೆ ನಾಡ್ದು ಏಕ ಹಾ.
ಈ ಎಪ್ಪತ್ತೊಂಬತ್ತು ಸಲಹೆಗಾರರ ಎಲ್ಲರಿಗೂ ಸಚಿವ ದರ್ಜೆಯ ಸ್ಥಾನಮಾನಗಳು ಇದ್ದಾವೆ.
ಏನಾದ್ರು ಮಾಡಿ ನಾನೇ ಬಂದಿದ್ದೀನಿ.
ಅವರ ಖರ್ಚು ವೆಚ್ಚಗಳನ್ನ ಕೇಳಿಬಿಟ್ರೆ ನಿಜವಾಗ್ಲೂ ಗಾಬರಿ ಆಗುತ್ತೆ. ಆ ಆ ನಿಜವಾಗ್ಲೂ ಸರ್ಕಾರ ಆರ್ಥಿಕ ಸಂಕಷ್ಟದಲ್ಲಿ ಇರೋದೇ ನಿಜವಾಗಿದ್ದರೆ ಇಂಥ ದುಂದು ವೆಚ್ಚಗಳನ್ನ, ದುಂದು ವ್ಯಯಗಳನ್ನ ಕಡಿಮೆ ಮಾಡಿ ಎಲ್ಲಿ ಆದಾಯ ಮೂಲಗಳನ್ನ ಹೆಚ್ಚು ಮಾಡಿಕೊಂಡು ಸಮಸ್ಯೆಗಳನ್ನು ಬಗೆಹರಿಸೋದ ಕಡೆ ಗಮನ ಕೊಡೋದಕ್ಕೆ ಹೊರತಾಗಿ ಈ ಒಂಥರ ನಿರಾಶ್ರಿತರ ಶಿಬಿರಗಳ ತರ ಸರ್ಕಾರದಲ್ಲಿ ಆ, ರಾಜಕಾರಣಿಗಳನ್ನ ಸಾಕುವ ಒಂದು ಪದ್ಧತಿಯನ್ನ ಕೈಬಿಟ್ಟು ನಿಜವಾಗ್ಲೂ ಜನಪರ ಕಾಳಜಿಯ, ಜನಪರ ಹೋರಾಟಗಳ, ಜನಪರ ಸಂಗಾತಿಗಳ ಆಶಯಗಳ ಬಗ್ಗೆ ಗಮನ ಕೊಡ್ಬೇಕಂತ
ಅದು ನಮ್ಮ ಪ್ರಾಬ್ಲಮ್. ದಯವಿಟ್ಟು. ಹಾ. ಪಾಪ ನೋಡಿ ಅವನು ತುಮಕೂರಲ್ಲಿ ಭಾಗವಹಿಸಿ ಆಯ್ತು.
ಸಣ್ಣದಾಗಿ ಒತ್ತಾಯ ಮಾಡ್ತೇನೆ ಅಷ್ಟೇ. ನನ್ನ ಸ ದನಿ ಸಣ್ಣದು, ಕ್ಷಮಿಸಿ.
ಎಲ್ಲ ರೈಸ್ ಮಾತಾಡಿದೆ ಪಾಯಿಂಟ್ಸ್.